ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸತ್ಶಾಸ್ತ್ರಪ್ರವಚನಾಸಕ್ತಾನ್ ಎಲೆಮೆಲ್ಯರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ತೆ ಗುರುನ್ ಮಮ. ಹರಿ ಓಂ ಶ್ರೀಶಾ ಪಾಹಿ. ಗೋವಿಂದ ಗೋವಿಂದ ಗೋವಿಂದ. ಗೋವಿಂದ ನಾಮಸ್ಮರಣೆ ಪೂರ್ವಕವಾಗಿ ಶ್ರೀ ಪುರಂದರದಾಸರು ರಚಿಸಿರುವ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬ ಗದ್ಯ ಭಾಗವನ್ನು ಪ್ರವೇಶಿಸೋಣ. ಶ್ರೀ ಪುರಂದರದಾಸರು ಈ ಗದ್ಯ ಭಾಗವನ್ನು ಬರೆದದರ ಉಪಚಾರಕ್ಕೆ ಏನು, ಯಾತಕ್ಕೋಸ್ಕರ ಬರೆದರು, ಇವರಿಗೆ ಯಾರು ಮಾರ್ಗದರ್ಶಕರು, ಯಾರು, ಏತಕ್ಕಾಗಿ ಈ ರಚನೆ ಭಗವಂತ ಅವರಲ್ಲಿ ಮಾಡಿಸಿದ ಅನ್ನೋದನ್ನು ಸಹ ಈಗ ನಾವು ತಿಳ್ಕೊಳ್ಬೇಕಾಗಿದೆ. ನೋಡಿ, ಸರ್ವಮೂಲ ಗ್ರಂಥಗಳನ್ನು ಶ್ರೀಮದಾನಂದ ತೀರ್ಥರು ರಚಿಸಿದರು. ಸರ್ವಮೂಲ ಗ್ರಂಥಗಳಲ್ಲಿ ಉಪನಿಷತ್ತುಗಳಿಗೆ ಭಾಷ್ಯ ಬರೆದರು. ಉಪನಿಷತ್ತೆಂಬುದು ಸಾಧಕನ ಆತ್ಮ ಸಾಕ್ಷಾತ್ಕಾರ ರೂಪವಾಗಿರುತ್ತದೆ. ಉಪನಿಷತ್ತನ್ನೋದು ವೇದ. ಸೊ ವೇದದ ಆ ಭಾಗಗಳಿಗೆ ಉಪನಿಷತ್ತು ಕಥಾಯನಕ ರೂಪವಾಗಿ ಅನೇಕ ಪ್ರಮೇಯಗಳನ್ನು ಒತ್ತಟ್ಟಿಗೆ ಹೇಳುವುದಕ್ಕೆ ಉಪನಿಷತ್ತು ಎಂದು ಹೆಸರು.
ಈ ಉಪನಿಷತ್ತು ಸಾಧಕನ ಆತ್ಮಸಾಕ್ಷಾತ್ಕಾರ ರೂಪವಾಗಿರುತ್ತದೆ. ಅಂದರೆ ಆಯಾ ಜೀವರು ತಾವು ಕಂಡುಕೊಂಡ ಭಗವಂತನ ರೂಪಕವನ್ನು, ಪ್ರಮೇಯವನ್ನು, ಯಾವ ಆ ವಿಶೇಷವಾದ ಪ್ರಯತ್ನ ಏನು ಮಾಡಿದ್ರು, ವಿಶೇಷವಾದ ಸೌಕರ್ಯ ಏನು ಒದಗಿತು ಎಂಬುದನ್ನು ತಿಳಿಸೋದಕ್ಕೆ ಆಖ್ಯಾನಿಕ ರೂಪವಾಗಿ ಬರುವುದು ಉಪನಿಷತ್ತು. ಅದು ಶ್ರೀಮದಾನಂದ ತೀರ್ಥರು ಅದಕ್ಕೆ ಭಾಷ್ಯವನ್ನು ಬರೆದರು. ದಾಸರ ಪ್ರತಿ ಪದಗಳು ಜೀವರ ಅವರ ಮನಸ್ಸಿನಿಂದ ಅವರ ಸಾಕ್ಷಿಗೆ ಹೇಳುವ ಪಾಠವಾಗಿದೆ. ನೋಡಿ, ಶ್ರೀ ಪುರಂದರದಾಸರು ಹೇಳಿಕೊಟ್ಟಿತ್ತು ನಮಗೆ ಅಲ್ಲ, ಅವರ ಮನಸ್ಸಿನಿಂದ ಅವರ ಸಾಕ್ಷಿಗೆ ಹೇಳಿಕೊಂಡಿದ್ರು. ಹಾಗೆ ನಾವು ಯಾಕೆ ಓದ್ತಾ ಇದ್ದೀವಿ? ಇದು ಮಾರ್ಗ, ಒಂದು ಮಾರ್ಗ, ಒಂದು ರೋಡ್ ಕಟ್ಟಿಸುವವನು ಮಾತ್ರ ನಡೀತಾನೇನು? ಅಲ್ಲಿ ನಡೀತಕ್ಕಂಥ ಕೋಟಿ ಕೋಟಿ ಜನರು ಕೋಟಿ ಕೋಟಿ ವರ್ಷಗಳಲ್ಲಿ ನಡೆಯುವುದಿಲ್ವೇನು? ಅದರಂತೆ ಮಾರ್ಗವನ್ನು ತೋರಿಸಿಕೊಟ್ಟವರು ಶ್ರೀಮದಾನಂದ ತೀರ್ಥರು. ಅದೇ ಮಾರ್ಗ ರೀತಿಯಲ್ಲಿ ಚಲಿಸಿದವರು ನಮ್ಮ ಪುರಂದರದಾಸರು. ಅದರ ಮುಖ್ಯ ಉದ್ದೇಶ ಏನು? ಪ್ರತಿ ಜೀವರ ಅವರ ಮನಸ್ಸಿನಿಂದ ಸಾಕ್ಷಿಗೆ ಹೇಳಿಕೊಳ್ಳೋ ಪಾಠ ಇದು. ಯಾಕೆ ಇದನ್ನ, ಈ ಪಾಠವನ್ನ ಈ ಜನ್ಮದಲ್ಲಿ ಯಾಕೆ ಹೇಳ್ಕೊಳ್ಬೇಕು? ಭಗವಂತ ಈ ಜನ್ಮದಲ್ಲಿ ಯಾರಿಗೆ ಮನಸ್ಸು ನಡೆಸುವಂತೆ ಮಾಡಿದಾನೋ, ಮನಸ್ಸು ಎಚ್ಚರಿಕೆಯಾಗಿ ಇಟ್ಟಿದಾನೋ, ಆಗ ಆ ಮನಸ್ಸಿನಿಂದ, ಅಂದರೆ ಮನಸ್ಸು ಎಂಬತಕ್ಕಂಥದ್ದು ಏನಂದರೆ ಅದು ಅಂತಃಕರಣ. ಅಂದರೆ ಹೊರಗಿನ ಕರಣ ಅಂದರೆ ಕಣ್ಣು, ಕಿವಿ, ಮೂಗು, ಬಾಯಿ, ಇದೆಲ್ಲವೂ ಅಂತಃಕರಣ, ಹೊರಗಡೆ ಕಾಣತಕ್ಕಂಥ ಇಂದ್ರಿಯಗಳು. ಮನಸ್ಸು ಇದನ್ನು ನಿಯಂತ್ರಣ ಮಾಡಿಕೊಂಡಿರ್ತಕ್ಕಂಥ ಒಳಗಡೆ ಇಂದ್ರಿಯ, ಅದಕ್ಕೆ ಅಂತಃಕರಣ ಅಂತ ಹೆಸರು. ಅಂದರೆ ಏನರ್ಥ? ಹೊರಗಡೆ ನಡೆಯತಕ್ಕಂಥ ಸಮಸ್ತ ವ್ಯಾಪಾರವನ್ನು ಗ್ರಹಿಸುವ ಶಕ್ತಿ ಇರತಕ್ಕಂಥ ಅದು ಮನಸ್ಸಿಗೆ. ಹಾಗೆ ನಮಗೆ ಈ ಪ್ರಪಂಚಕ್ಕೆ ತಂದ ಭಗವಂತ ಪ್ರಪಂಚದಲ್ಲಿ ನಡೆಯುವ ಸಮಸ್ತ ವಿಚಾರಗಳನ್ನು ಗ್ರಹಣಕ್ಕೆ ತಮ್ಮ ಮನಸ್ಸಿಗೆ ತಂದು ಕೊಡತಕ್ಕಂಥ ಇರ್ತಕ್ಕಂಥ ಇಂದ್ರಿಯ ಮನಸ್ಸು.
ಈ ಮನಸ್ಸನ್ನು ನಾವು ಉಪಯೋಗಿಸಿಕೊಂಡು ಸಾಕ್ಷಿಗೆ, ಅಂದರೆ ನಮ್ಮ ಅಂತರಂಗ ಒಳಗಡತಕ್ಕಂಥ ಆತ್ಮನಿಗೆ ಹೇಳುವ ಪಾಠವೇ ಸಾಧನೆ. ಇದು ಕಾಗೆ ಭಗವಂತ ನಮ್ಮನ್ನು ಸೃಷ್ಟಿಸಿದ್ದಾನೆ. ಸೃಷ್ಟಿಗೆ ಬಾರದ ವ್ಯಕ್ತಿಗಳಿಗೆ ಮನಸ್ಸು ಹೊರಗಿನ ವಿಷಯಗಳಲ್ಲಿ ಯಾವ ಒಂದು ಸಂಪರ್ಕ ಅನ್ನೋದು ಇರೋದಿಲ್ಲ. ಸಂಪರ್ಕ ಸಾಧನೆಯಾಗಲು ಬೇಕು ಇಂದ್ರಿಯಗಳು, ಅದಕ್ಕೆ ಕರಣಗಳು ಅಂತ ಹೆಸರು. ಇದೇ ಪಂಚೇಂದ್ರಿಯಗಳು. ದಾಸರ ಪದಗಳಿರುವುದು ಆತ್ಮ ಸಾಕ್ಷಾತ್ಕಾರಕ್ಕೆ ಮಾತ್ರ. ದಾಸರ ಪದ ಹೇಳಿಕೊಂಡು ನಾನು 4 ಕಾಸು ಸಂಪಾದನೆ ಮಾಡಬಹುದು ಅಂತ ಯಾರು ತಿಳಿದರೆ ಅದು ಶುದ್ಧ ತಪ್ಪು. ದಾಸರ ಪದಗಳಿರುವುದು ಕೇವಲ ಆತ್ಮ ಸಾಕ್ಷಾತ್ಕಾರಕ್ಕೆ. ಆದ್ದರಿಂದ ಸಕಲ ಶಾಸ್ತ್ರ ಕಲಿತ ಪಂಡಿತ ದಾಸರ ಗದ್ಯವನ್ನು ಅರ್ಥೈಸಿಕೊಂಡು ಅನ್ಯರಿಗೂ ಬೋಧಿಸಬಹುದಾಗಿದೆ. ದಾಸರ ಪದ ಎಂಬತಕ್ಕಂಥದ್ದು ಯಾವನು ಒಂದು ಹಿಡಿ ಅಕ್ಕಿಗೋಸ್ಕರವಾಗಿ ಹೇಳತಕ್ಕಂಥ ಪದಗಳಲ್ಲ, ಶಬ್ದವಲ್ಲ. ನಮಗಾಗಿ ನಾವು ಹೇಳ್ಕೊಳ್ಳತಕ್ಕಂಥ ಶಬ್ದ. ಆ ಶಬ್ದ ಕೇವಲ ವರ್ಣಾತ್ಮಕವಾಗಿ ಏನೋ ಒಂದು ಶಬ್ದವನ್ನು ನಮಗೆ ಹೇಳ್ತಾ ಇದೆ ಅಂತ ಅಲ್ಲ, ಅದು ಭಗವಂತನನ್ನು ತಿಳಿಸಿಕೊಳ್ಳತಕ್ಕಂಥ ಶಬ್ದ. ಭಗವಂತನಿರುವುದು ಎಲ್ಲಿ? ನಮ್ಮ ಅಂತರಂಗದಲ್ಲಿ ಜೀವನೊಂದಿಗೆ ಇದ್ದಾನೆ. ಆ ಜೀವನೊಂದಿಗೆ ಇರತಕ್ಕಂಥದ್ದನ್ನು ತಿಳಿಸುವ ಮಾರ್ಗ ದಾಸರ ವಚನಗಳು. ಆದ್ದರಿಂದ ನಾವು ಹೊರಗಡೆ ಇರತಕ್ಕಂಥ ಅವರನ್ನು ಮೆಚ್ಚುಗೆ ಪಡೆಯೋಕ್ಕೋಸ್ಕರವಾಗಿ, ಹಣ ಸಂಪಾದನೆಗಾಗಿ ಅಥವಾ ಕಾಲವನ್ನು ಕಳೆಯುವುದಕ್ಕೋಸ್ಕರವಾಗಿ ಮಾಡಿದಂಥ ಶಬ್ದವಲ್ಲ. ಇದನ್ನು ಯಾರಿಗೆ ತಿಳಿಯುತ್ತಾರೆ ಈ ಅರ್ಥ ಅಂದರೆ, ಯಾರು ಇತರ ಶಾಸ್ತ್ರಗಳನ್ನು ಓದಿರ್ತಾರೋ ಅವ್ರಿಗೆ ಮಾತ್ರ ಇದು ಅರ್ಥವಾಗುತ್ತೆ, ಬೇರೆಯವರಿಗೆ ಅದರ ಅರ್ಥವೇ ಆಗೋದಿಲ್ಲ. ಇದನ್ನು ಅರಿತ ನಮ್ಮ ಪೂರ್ವಿಕರು ಸುಧಾ ಓದಿ ಪದ ನೋಡು ಅಂದಿತ್ತು. ನಾವು ದಾಸರ ಪದ್ಯಗಳನ್ನು ಬಹಳ ಹಗೂರವಾಗಿ ಬಳಸುತ್ತಿದ್ದೇವೆ. ಇದಕ್ಕೆ ಕಾರಣ ನಾವು ನಮ್ಮ ಮನಸ್ಸು ಪೂರ್ತಿಯಾಗಿ ಅರ್ಥೈಸಿಕೊಂಡಿಲ್ಲ ಎಂಬುದೇ ಆಗಿದೆ. ಆದ್ದರಿಂದಲೇ 5 ಲಕ್ಷ ದಾಸರ ಪದಗಳಲ್ಲಿ ಕೇವಲ ಒಂದು ಅಂಶವೂ ನಮಗೆ ಉಳಿದಿಲ್ಲ.
ಉತ್ತಮಾಧಿಕಾರಿಗಳಾದ ದೇವತೆಗಳು ತಮ್ಮಲ್ಲಿ ಅಗ್ನಿ ಮೂಲಕ ತರಿಸಿಕೊಂಡು ಬಿಟ್ಟಿದ್ದಾರೆ. ಉಳಿದ 900 ಪದ್ಯಗಳಲ್ಲಿಯೂ ಸರಿಯಾದ ಅರ್ಥ ಕಾಣದೆ ಕುರುಡು ನಾಯಿ ಸಂತೆಗೆ ಬಂತಂತೆ ಎಂದು ದಾಸರೇ ಮಾರ್ಮಿಕವಾಗಿ ಎಚ್ಚರಿಸಿದ್ದಾರೆ. ನಾವು ಶಾಸ್ತ್ರವನ್ನು, ವಿಷ್ಣು ಸಹಸ್ರನಾಮವನ್ನು, ದಾಸರ ಪದ್ಯಗಳನ್ನು ಕಂಠಪಾಠ ಮಾಡುತ್ತಿದ್ದೇವೆ. ಇದು ನಮ್ಮ ಮನಸ್ಸನ್ನು ತಲುಪುವುದೇ ಇಲ್ಲ. ಪ್ರತಿಯೊಂದು ದಾಸರ ಪದವು ಮಂತ್ರತುಲ್ಯವಾಗಿರುವುದು. ಮನನಾತ್ ಮಂತ್ರ ಹಾಗೂ ಮಾನಾತ್ ಮಂತ್ರ ಎಂಬ ಅರ್ಥವಿದೆ. ನಮ್ಮ ನಾಲಿಗೆಯಲ್ಲಿರುವುದು ಮನಸ್ಸನ್ನು ತಲುಪುವುದಿಲ್ಲ. ಕಿವಿಯಿಂದ ಕಿವಿಗೆ ಹರಿದೋಡುವ ಶಬ್ದವು ಮನಸ್ಸನ್ನು ನೋಡುವುದಿಲ್ಲ, ಮನಸ್ಸನ್ನು ಮುಟ್ಟುವುದೂ ಇಲ್ಲ. ಇದಕ್ಕೆ ಕಾರಣ ಆಳವಾದ ಪಾಂಡಿತ್ಯದ ಕೊರತೆಯೇ ಆಗಿದೆ. ಇದನ್ನು ಚೆನ್ನಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು. ಪುರಂದರದಾಸರ ಗದ್ಯ ಅವರು 4,75,000 ರಚನೆ ಮಾಡಿದರು. ಅವರು ಅಷ್ಟು ಮಹಾನುಭಾವರು, ಬಹಳ ದೊಡ್ಡ ಯೋಗ್ಯತೆ ಇರ್ತಕ್ಕಂಥ ದೊಡ್ಡ ಗಂಧರ್ವರು. ನಾರದಾಂಶ ಸಂಭೂತರು ಅಂದರೆ ದೇವಗಂಧರ್ವರಲ್ಲಿ ಅತಿ ಶ್ರೇಷ್ಠ ಗಂಧರ್ವರು. ಅವರು ಕೆಲಸ ಏನು? ಭಗವಂತನ ಗುಣಗಾನವನ್ನು ಮಾಡೋದು. ಎಲ್ಲಿದ್ದಾನೆ ಆ ಭಗವಂತ? ಅವರ ಹೃದಯದಲ್ಲೇ ಇದ್ದಾನೆ. ಅದನ್ನು ಅಲ್ಲೇ ಕೂತ್ಕೊಂಡು ಮೂರು ಲೋಕ ಸಂಚಾರವಾಗಿ ಎಲ್ಲಿ ಬೇಕಾದ್ರೆ ಹೇಳ್ಕೋಬೋದಾಗಿತ್ತಲ್ಲ. ಪುರಂದರದಾಸರಾಗಿ ನಮ್ಮಗಳಲ್ಲಿ ಕರುಣೆಯನ್ನು ತೋರಿ 4,75,000 ರಚನೆ ಮಾಡಿದರೆ ಬಡಪಾಯಿಗಳಾಗಿದ ನಾವುಗೆ ಅದನ್ನು ರಕ್ಷಣೆ ಮಾಡತಕ್ಕಂಥ ಯೋಗ್ಯತೆಯೂ ಇಲ್ಲ. ಇದನ್ನು ಕಂಡು ಏನಾಯಿತು, ಅವರು ಮಾಡಿದ 4,75,000 ಗ್ರಂಥಗಳು ಅಗ್ನಿಗೆ ಆಹುತಿ ಆಯಿತು. ಅಗ್ನಿಗೆ ಆಹುತಿ ಅಂದ್ರೆ ಏನರ್ಥ? ಒಬ್ಬ ಅಗ್ನಿ ಎಂಬ ತಮ್ಮ ಸೇವಕನನ್ನು, ಅಂದರೆ ದೇವತೆಗಳು ತಮ್ಮ ಸೇವಕನಾದ ಅಗ್ನಿ ಅಂದರೆ ದೇವತೆಗಳಲ್ಲಿ ಕೊಡೆಯನಾದವನ, ಅವನ ಮೂಲಕ ತನಗೆ ಬೇಕಾದ ಪದಾರ್ಥವನ್ನು ತರಿಸ್ಕೊಳ್ತಾರೆ ಎಲ್ಲಿದೆಯೋ ಅಲ್ಲಿ. ಹಾಗೆ ದೇವಲೋಕದಲ್ಲಿ ಇರತಕ್ಕಂಥ ಸಮಸ್ತ ದೇವತೆಗಳು ದೇವತೆಗಳಿಗೆ ಪ್ರಿಯವಾದಂಥ ದೇವತೆಗೆ ಆಹಾರವಾದ 4,75,000 ದಾಸರ ಪದ್ಯಗಳು ಏನಿದೆ ಅದನ್ನ ಅಗ್ನಿ ಮೂಲಕ ತಮ್ಮ ಲೋಕಕ್ಕೆ ಹೊರಟು ಹೋಯಿತು.
ಆದ್ದರಿಂದ ಇವತ್ತು ನಾವು ಸಂಖ್ಯೆ ಮಾತ್ರ ಹೇಳ್ತಾ ಇದ್ದೀವಿ. 4,75,000 ಇದೆ, 1 ಲಕ್ಷ ಮಹಾಭಾರತ ಇದೆ, 1 ಕೋಟಿ ಮೂಲ ರಾಮಾಯಣ ಇದೆ, 100 ಕೋಟಿ ಪಂಚರಾತ್ರ ಇದೆ ಅಂತ ಕೋಟಿ ಕೋಟಿ ಅಂತ ಶಬ್ದ ಮಾತಾಡ್ತೀವಿ ಹೊರತು ಕೋಟಿಗೆ ಎಷ್ಟು ಸೊನ್ನೆ ಹಾಕಬೇಕು, ಕೋಟಿ ಅಂದರೆ ಅರ್ಥ ಏನು, ನಮಗೇನು ತಿಳಿದಿಲ್ಲ. ಇದಕ್ಕೆ ಕಾರಣ ಏನು ಅಂದರೆ, ಉತ್ತಮಾಧಿಕಾರಿಗಳಾದ ದೇವತೆಗಳು 4,75,000ವನ್ನು ಅಗ್ನಿ ಮೂಲಕ ತರಿಸಿಕೊಂಡ್ಬಿಟ್ಟಿದ್ದಾರೆ. ನಾವು ಉತ್ತಮಾಧಿಕಾರಿಗಳಲ್ಲ. ಆದ್ದರಿಂದ ಅನಧಿಕಾರಿಗಳ ಹತ್ತಿರ ಈ ವಸ್ತು ಇದ್ದು ಪ್ರಯೋಜನವೇನು? ಆದ್ದರಿಂದ ಅವನು ಮಾಡಿದ ರಚನೆ ಅಗ್ನಿ ಮೂಲಕ ದೇವಲೋಕವನ್ನು ತಲುಪಿದೆ. ಇನ್ನು ಉಳಿದ ಪದ್ಯಗಳಾದರೂ ನಮಗೆ ಈಗ ನಾವು ಅನಂತ ಕೋಟಿ ಬ್ರಹ್ಮಾಂಡ ನಾಯಕ 180 ಪದ್ಯಗಳಿದೆ ಎಂಬುದನ್ನು ನಾವು ಏನು ತಿಳ್ಕೊತಾ ಇದ್ದೀವಿ? 180 ಅನ್ನೋದು ಒಂದು 10 ನಿಮಿಷದಲ್ಲಿ ಮಾಡಿ ಮುಗಿಸಿ ಮಲ್ಕೊಂಡು ಬಿಡಬೇಕು, ಅಥವಾ ಇನ್ನೊಂದು ಪಾನವೋ ಅಥವಾ ಬೇರೆಯಲ್ಲಿ ಊಟ ತಿಂಡಿಯಲ್ಲಿ ಆಸಕ್ತರಾಗಿ ಇದ್ಬಿಡಬೇಕು ಅಂತೇಳಿ ಅನ್ಕೋತೀವಿ ಹೊರತು ಸವಿಸ್ತಾರವಾಗಿ ನಮ್ಮ ಜೀವನವಿಡೀ 280 ಪದ್ಯಗಳನ್ನೇ ನಾವು ಅರ್ಥವನ್ನು ತಿಳ್ಕೊಳ್ಬೇಕು ಎಂಬತಕ್ಕಂಥ ಲಾಲಸೆ ಯಾರಿಗಿದೆ? ಇದೇನು ತೋರಿಸ್ಕೊಡ್ತಾ ಇದೆ? ನಾವಿನ್ನೂ ಅಧಿಕಾರವನ್ನು ಪಡೆದುಕೊಂಡಿಲ್ಲ. ಈಗಿನ ಜನಗಳು ಏನು ಮಾಡ್ತಾ ಇದ್ದಾರೆ? ವಿಷ್ಣು ಸಹಸ್ರನಾಮವಾಗಲಿ, ದಾಸರ ಪದ್ಯಗಳಾಗಲಿ ಎಲ್ಲವನ್ನು ಕಂಠಪಾಠ ಮಾಡ್ತಾ ಇದ್ದಾರೆ. ಕಂಠಪಾಠ ಮಾಡುವುದು ಯಾತಕ್ಕೋಸ್ಕರವಾಗಿ? ಇನ್ನೊಬ್ಬರಿಗೆ ಒಪ್ಪಿಸೋಕ್ಕೋಸ್ಕರವಾಗಿ. ಇವರಿಗೇನು ಫಲ? ಅವರಿಗೆ ಪದಕವೋ ಹಣವೋ ಇವರ ಇತರ ಜನರ ಮಾನ್ಯತೆ ಮಾತ್ರ. ಇದು ಇವರಿಗೆ ಹೇಗೆ ಉಪಕಾರಿ? ಇವರಿಗೆ ಕೇವಲ ಅಹಂಕಾರ ಬೆಳೆಸ್ಕೊಳ್ಳೋದಕ್ಕೆ ಉಪಕಾರವಾಗ್ತಾ ಇದೆ ಹೊರತು ಆತ್ಮೋದ್ಧಾರಕ್ಕೆ ಬಂತು ಇದು ಪ್ರಯೋಜನ ಸಹಕಾರಿ ಅಲ್ಲ. ಈ ಸಹಕಾರಿಯಾಗಿದ್ದರೆ ಪುರಂದರದಾಸರಿಗೆ ಎಷ್ಟು ಪಾರಿತೋಷಕವನ್ನು ಆ ಜನಗಳು ಕೊಡಬೇಕಿತ್ತು, ಎಷ್ಟು ಹಣವನ್ನು ಕೊಡಬೇಕಿತ್ತು. ಆದರೆ ಯಾವ ದಾಸರು ಇದು ಯಾವುದಕ್ಕೂ ಅಪೇಕ್ಷೆ ಪಟ್ಟವರಲ್ಲ. ಆ ಮಾರ್ಗದಲ್ಲಿ ನಾವು ಓದ್ತಾ ಇದ್ದಾಗ ನಾವು ಅದು ಅಪೇಕ್ಷೆ ಪಡಬಾರದು ಎಂಬ ಕನಿಷ್ಠ ಪ್ರಜ್ಞೆ ನಮ್ಮಲ್ಲಿ ಇಲ್ಲದೆ ಈ 180ನ್ನು 118 ನಿಮಿಷದಲ್ಲಿ ಅಥವಾ 10 ನಿಮಿಷದಲ್ಲಿ ಓದಿ ಮುಗಿಸಿದರೆ ಈ ಪ್ರಯೋಜನವೇನು?
ಪ್ರತಿಯೊಂದು ದಾಸರ ಪದ್ಯಗಳು ಮಂತ್ರದಂತೆ. ಮಂತ್ರ ಅಂದ್ರೆ ಏನು? ಮನನಾತ್ ಮಂತ್ರ. ಮನಸ್ಸಿನಲ್ಲಿ ಚೆನ್ನಾಗಿ ಅರಿತು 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 ತಿಳ್ಕೊಳ್ಳಬೇಕು. ಹೇಗೆ ಒಂದು ಹಾಲಿಗೆ ಹಾಲು ಬರಲು ಗೋವು ಹುಲ್ಲನ್ನು ಅರೆದು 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 ತಿಂದು ನಮಗೆ ಹಾಲನ್ನು ಕೊಡುತ್ತೆ. ನುಂಗಿಬಿಟ್ರೆ ಹಾಲು ಬರುವುದಿಲ್ಲ. ಹಾಗೆ ನಾವು ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬ ಹುಲ್ಲನ್ನು ಹೇಗೆ ಗೋವು ತಿನ್ನುತ್ತೋ ಹಾಗೆ ನಾವು ಮನಸ್ಸಿನಲ್ಲಿ ಅರಿದು ಅರೆದು ಅರೆದು ಅದು ಜ್ಞಾನವನ್ನು ಸಂಪಾದನೆ ಮಾಡಿದರೆ ಮಾತ್ರ ಅದು ಮಂತ್ರತುಲ್ಯವಾಗಿ ಅದರ ಶಕ್ತಿ ನಮಗೆ ಗೋಚರಿಸುತ್ತೆ. ಇಲ್ಲದೆ ಹೋದರೆ ನಮಗೆ ಗೋಚರಿಸಲು ಸಾಧ್ಯವಿಲ್ಲ. ಈಗಿನ ಜನರು ಎಲ್ಲರೂ ಇದನ್ನು ಬಹಳ ಚೆನ್ನಾಗಿ ಅರ್ಥಕೊಳ್ಳಬೇಕು. ಕಂಠಪಾಠ ಮಾಡುವುದಲ್ಲ, ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಕು. ಮನಸ್ಸಿನಿಂದ ಅವರಿಗೆ ಆತ್ಮವಕ್ಕೆ ಹೇಳಿಕೊಳ್ಳಬೇಕು. ದಾಸರು ಗದ್ಯ ರೂಪವಾಗಿದ್ದರೂ 100% ಸಂಸ್ಕೃತವೇ ಆಗಿದೆ. ಓ, ಇದು ಕನ್ನಡ ಶಬ್ದ, ಇದಕ್ಕೇನು ಬೆಲೆ ಇಲ್ಲ ಅಂತ ಯಾರು ತಿಳ್ಕೊಳ್ಬೇಡಿ. ಆ 180 ಶಬ್ದಗಳಲ್ಲಿ ಯಾವ ಒಂದು ಅಕ್ಷರವೂ ಕನ್ನಡ ಇಲ್ಲ. ಇದಕ್ಕೆ ಕಾರಣ ಏನು? ಶ್ರೀ ಮಧ್ವಾಚಾರ್ಯ ದ್ವಾದಶ ಸ್ತೋತ್ರವನ್ನು ರಚನೆ ಮಾಡಿದ್ದಾರೆ. ದ್ವಾದಶ ಸ್ತೋತ್ರದಲ್ಲೂ 12 ಸ್ತೋತ್ರದಲ್ಲೂ ಸಹ ಪ್ರತಿಯೊಂದು ಕನ್ನಡದಂತೆ ಕಾಣುತ್ತೆ, ಎಲ್ಲವೂ ಸಂಸ್ಕೃತವೇ ಆಗಿದೆ. ಶಾಸ್ತ್ರ ಸಾರವಾಗಿದ್ದು ಮಾನ್ಯವಾಗಿದೆ. ಪ್ರತಿ ಜೀವನ ಮೊದಲೇ 60 ಸಂವತ್ಸರಗಳು ಲಕ್ಷಣಶಾಸ್ತ್ರಕ್ಕೆ ಮೀಸಲಾಗಿರಬೇಕು. ಮಾನಾತ್ ಬ್ರಹ್ಮಸಿದ್ಧಯೇ ಎಂಬ ಆಚಾರ್ಯರೇ ತಿಳಿಸಿದ್ದಾರೆ. ನಂತರ ಆರಾಧನಾ ಕ್ರಮ, ಆರಾಧಕರ ಪರಿಚಯ, ಆರಾಧ್ಯ ದೈವದ ಪರಿಚಯ, ಆರಾಧಿಸಲು ಕ್ಷೇತ್ರ, ಹೀಗೆ ಪರಿಚಯಾತ್ಮಕವಾಗಿ ಇದೆ ಈ ಅನಂತಕೋಟಿ ಬ್ರಹ್ಮಾಂಡ ನಾಯಕ. ಇದು ಸಾಧಕನ ಬದುಕಿನ ಚಿತ್ರಣವನ್ನೇ ದಾಸರು ಈ ಗದ್ಯದಲ್ಲಿ ಬಿಂಬಿಸಿದ್ದಾರೆ. ಈ ನಿಟ್ಟಿನಲ್ಲಿ ಅರ್ಥೈಸಿಕೊಳ್ಳಲಿ ಎಂದು 180 ನಾಮಗಳನ್ನು ಕಿಂಚಿತ್ ವಿಸ್ತಾರ ರೂಪವಾಗಿ ಭಗವಂತ ನಮ್ಮಲ್ಲಿ ಚಿಂತಿಸಿದ ವಿಷಯಗಳನ್ನು ತಮಗೆಲ್ಲರಿಗೂ ಹಂಚುವ ಕಾರ್ಯಕ್ರಮದಲ್ಲಿ ಹರಿಕೀರ್ತನ ವಿಶಾರದರಾದ ಮೈಸೂರು ಶ್ರೀಯುತ ರಾಮಚಂದ್ರಾಚಾರ್ಯರು ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಇದನ್ನು ಗುರುಗಳ ಮೂಲಕ ಭಗವಂತನಲ್ಲಿ ಅರ್ಪಿಸುತ್ತಿದ್ದೇನೆ. ಇದು ಯಥಾಯೋಗ್ಯವಾಗಿ ನಾವು ನೀವು ಅದರ ಅರ್ಥವನ್ನು ತಿಳಿದು ಆನಂದಿಸೋಣ.